ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಪ್ರಪ್ರಥಮ ಕೂಡ ಬಹಳ ಭಕ್ತಿ, ಶ್ರದ್ಧೆ, ನಿಷ್ಠೆಯಿಂದ ಸೋಮವಾರ ಅಂದ್ರೆ ಪ್ರವಾಸಿ ತಾಣ ಆಗಬೇಕಾಗಿದೆ. ಇಲ್ಲಿ ಏನೇನು ಮಾಡಬೇಕು ಅಂತ ಹೇಳಿ ನಮ್ಮ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಒಂದು ಅರವತ್ತು ವರ್ಷಗಳಿಂದ ಬರ್ತಾನೆ ಇದ್ದೀನಿ. ಈ ದೇವಸ್ಥಾನ ಎಲ್ಲಿದೆ ಅಂತ ನಮ್ಗೆ ಗೋಚರವಾಗ್ತಿರ್ಲಿಲ್ಲ. ಇವತ್ತು ಅನಾವರಣಗೊಂಡಿದೆ. ಅದರ ವಿಶೇಷವಾದ ವಿಶೇಷವಾಗಿರ್ತಕ್ಕಂಥ ಶತಾಯುಷಿಗಳು ಏನ ದೀಕ್ಷಾ ಗುರುವರಿವರು ಏನೆಲ್ಲ ಬಿರುದನ್ನು ಪಡ್ಕೊಂಡಿರ್ತಕ್ಕಂಥ ಶಾಶ್ವತ ಉಳಿಸಿರ್ತಕ್ಕಂಥ ಇಂದು ಬಹಳ ಪವಿತ್ರವಾಗಿರ್ತಕ್ಕಂಥ ಶುಭ ದಿನ.
ಫೋಟೋ ತೆಗೆಸ್ಕೊಳ್ಳೋಣ, ತೆಗೆಸ್ಕೊಬೇಕು ಅವರು ಫೋಟೋನ.
ತೆಗೆಸ್ಕೊಳ್ತಾನೆ, ಅದೇನಿಲ್ಲ.
ಎನ್ನುವ ರೀತಿಯಲ್ಲಿ ಸದ್ದು ಗದ್ದಲವಿಲ್ಲದೆ ಕಾರ್ಯಕ್ರಮವನ್ನು ನೆರವೇರಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಗಳಿಸಿಕೊಂಡಿದ್ದಾರೆ. ಮಾತು ಕಡಿಮೆ ಆದರೂ ಕೂಡ ಕೆಲಸ ಸಾಧನೆ ಬಹಳ ಮುಖ್ಯ. ನಮ್ಮ ವಿ ಮುನಿಯಪ್ಪನವರು ವಿ ಮುನಿಯಪ್ಪನವರು ಸರಳ ಸಜ್ಜನಿಕೆಗೆ ಹೆಸರುವಾಸಿ ತಾಲೂಕಿನ ಗಣಿ ದನಿಗಳಾಗಿ ಬಂದಿದ್ದಾರೆ. ಅವರಿಗೂ ಕೂಡ ಭಗವಂತನ ಅನುಗ್ರಹ ಆಶೀರ್ವಾದ ಲಭ್ಯವಾಗಲಿ ಅಂತ ಹಾರೈಸಿ, ಈ ದೇವಸ್ಥಾನಕ್ಕೆ ಯಾರ್ಯಾರು ಸಹಕಾರವನ್ನು ಕೊಟ್ಟಿದ್ದೀರೋ ಆಗ ನಿಮ್ಮ ಸೇವೆಯನ್ನು ನಿರಂತರವಾಗಿ ಸಾಗಿಸುವಂತ ಅವಕಾಶ ಆಗಲಿ, ಬೇಗ ಪ್ರಮೋಷನ್ ಸಿಗಲಿ, ಬೇಗ ಎಲ್ಲರ ಕಲ್ಯಾಣವಾಗುವಂತ ಕೆಲಸಗಳಾಗಲಿ. ನಿಮ್ಮ ಕಲ್ಯಾಣಕ್ಕೆ ನಾವೆಲ್ಲರೂ ಕೂಡ ಬರ್ತೀವಿ, ಕೈ ಜೋಡಿಸುವಂತ ಕೆಲಸ ಮಾಡ್ತೀವಿ. ಭಗವಂತನ ಅನುಗ್ರಹ, ಶಿವನ ಆಶೀರ್ವಾದ ಆಗಿದೆ. ಆ ಶಿವನ ಆಶೀರ್ವಾದದಿಂದ ಎಲ್ಲ ಕೆಲಸಗಳು ಸಾಂಗವಾಗಿ ನೆರವೇರ್ತವೆ.
ಅಲ್ಲ, ಸೆಂಟ್ರಾಗಿ ಹಿಂಗೆ ತೆಗೆದು ಬರೀ ತೋಮನೆ ಮಾತ್ರ ಬಿಟ್ಟಿದ್ರೆ ಸಖತ್ತ ಕಾಣೋದು. ಹಾಂ ಹಾಂ ತೆಗೆದು ಎತ್ತಿಕೊಂಬಿಟ್ಟಿದ್ರೆ.
ಪಾದಗಳಿಗೆ ನಮಸ್ಕರಿಸ್ತಾ,
ಸೈಲೆಂಟ್ ಮಾಡೋಣ ಯಾರಣ್ಣ.
ಏನು ಈ ದಿನ ನಮ್ಮ ಶಿಡ್ಲಘಟ್ಟ ನಗರದ ವ್ಯಾಪ್ತಿಯಲ್ಲಿ ಇವತ್ತು ಶ್ರೀ ಸೋಮೇಶ್ವರ ದೇವಾಲಯನ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ನಮ್ಮ ಸ್ನೇಹಿತರು ಇವತ್ತು ಇಡೀ ಕ್ಷೇತ್ರದಲ್ಲಿ ಮತ್ತು ಹೊರಗ್ನವರು ಸಹ ಅವರೆಲ್ಲ ಒಂದು ಸಹಕಾರದಿಂದ ಇವತ್ತು ನೂತನವಾಗಿ ಶ್ರೀ ಸೋಮೇಶ್ವರ ದೇವಾಲಯ ಇವತ್ತು ಪ್ರತಿಷ್ಠಾಪನೆ ಆಗಿದೆ.
ಒಳಗಡೆ ಬನ್ನಿ ಸರ್, ಒಳಗಡೆ ಬನ್ನಿ,
ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ದೇವಾಲಯ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಒಳ್ಳೆಯದಾಗಲಿ ಅಂತ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡ್ತಾ, ವಿಶೇಷವಾಗಿ ಇವತ್ತು ನಾಡಿನಲ್ಲಿ ಇವತ್ತು ರೈತರಿಗೆ ಮತ್ತು ಈ ಕ್ಷೇತ್ರದ ಎಲ್ಲ ರೈತರಿಗೆ ಮತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಆ ಭಗವಂತನಲ್ಲಿ ಇವತ್ತು ಒಂದು ಸಂಕಲ್ಪವನ್ನು ಮಾಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರೆ.
ಬನ್ರಿ, ಬೇಗ ಬರ್ರಿ.
ಒಟ್ಟಾರೆ ಇವತ್ತು ಈ ಒಂದು ದೇವಾಲಯ ಇವತ್ತು ಸುಮಾರು ಎಂಟುನೂರ ಒಂಬತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ಶ್ರೀ ಸೋಮೇಶ್ವರ ದೇವಾಲಯ ಆಗಿದ್ದು, ಇದು ಹಿಂದೆ ನಾವು ಇತಿಹಾಸ ನೋಡಿದಾಗ ಅಲ್ಸೂರಮ್ಮ ಅನ್ನೋವರು ಒಂದು ಶಿವನೇಗೌಡರು ಮತ್ತು ಅಲ್ಸೂರಮ್ಮ ಅನ್ನೋವರು ಕಾಲದಲ್ಲಿ ಇವತ್ತು ಈ ದೇವಾಲಯ ಇಲ್ಲಿ ಪ್ರತಿಷ್ಠಾಪನೆ. ಈ ದೇವಾಲಯ ಹಿಂದೆ ಬಹಳಷ್ಟು ಶಿಥಿಲವಾಗಿದ್ದನ್ನ ನಾವು ಸಹ ಕಣ್ಣಲ್ಲಿ ನೋಡಿದ್ರಿ. ಇವತ್ತು ಈ ದೇವಾಲಯ ಟ್ರಸ್ಟಿನ ಅಧ್ಯಕ್ಷರು ನಾಗರಾಜ್ ಅಣ್ಣವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ನಮ್ಮ ಸುರೇಶ್ ಅಣ್ಣವರು ವಿಶೇಷವಾಗಿ ಈ ದೇವಾಲಯ ಇವತ್ತು ಈ ಮಟ್ಟಕ್ಕೆ ಇವತ್ತು ಇಲ್ಲಿ ಒಂದು ಕಾರ್ಯಕ್ರಮ ನಡೆಯೋಕ್ಕೆ ಹಲವಾರು ಜನ ಇವತ್ತು ಆ ಒಂದು ದೇವಾಲಯಕ್ಕೆ ಅವರ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಭಗವಂತನು ಎಲ್ಲರನ್ನೂ ಆ ಕುಟುಂಬದವ್ರನ್ನ ಕಾಪಾಡಲಿ. ವಿಶೇಷವಾಗಿ ಇವತ್ತು ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ನಮ್ಮ ಗಗನಸುಂದು ಮೇಡಮ್ನವರು ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸ್ಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಾರೆ. ಈ ಒಂದು ದೇವರ ಕಾರ್ಯಕ್ರಮದಿಂದ ಈ ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಅಂತೇಳಿ ನಾನೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅಲ್ಲ, ಇದು ನಿಮ್ಮ ಫೀಲ್ಡಲ್ಲೇ ಆಗಿದ್ದಕ್ಕೆ ಯಾವ ಥರ ಅನಿಸ್ತಾ ಇದೆ ಸರ್?
ಇವತ್ತು ನಮ್ಮ ಪೀಡಲ್ ಅನ್ನೋದು ಏನಿಲ್ಲ. ಇವತ್ತು ಹಿಂದಿನಿಂದ ಬಹಳಷ್ಟು ಜನ ಸುಮಾರು ಹತ್ತು ಹದಿನೈದು ವರ್ಷದಿಂದ ಹಲವಾರು ಜನ ಇದಕ್ಕೆ ದೇವಾಲಯ ಪ್ರತಿಷ್ಠಾಪನೆಗೆ ಹಲವಾರು ಜನ ಅವ್ರ ಶಕ್ತಿ ಮೀರಿ ಅವ್ರು ಸಹಾಯ ಮಾಡಿದ್ದಾರೆ. ಅವರೆಲ್ಲರೂ ಒಳ್ಳೇದಾಗಲಿ. ಇವತ್ತು ನಮ್ಮ ಒಂದು ಆಡಳಿತ ಮತ್ತು ನಮ್ಮ ಒಂದು ಅಧಿಕಾರದಲ್ಲಿ ಆಗಿರೋದಕ್ಕೆ ನಾನು ಭಗವಂತನಿಗೆ ಇವತ್ತು ನಾನು ಚಿರಋಣಿ ಆಗಿರ್ತೀನಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ನಮಸ್ಕಾರ. ಸುಮಾರು ಎಂಟುನೂರು ವರ್ಷ ಇತಿಹಾಸ ಇರೋ ಸೋಮೇಶ್ವರನ ದೇವಸ್ಥಾನ ಏನು ಒಂದು ಜೀರ್ಣೋದ್ಧಾರ ಮತ್ತೆ ಮಾಡಿದ್ದಾರೆ ಶಿಡ್ಲಘಟ್ಟ ಕ್ಷೇತ್ರದ ಜನತೆ ಮತ್ತೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮತ್ತೆ ಶಾಸಕರು ಮತ್ತೆ ಇಲ್ಲಿರುವ ಎಲ್ಲ ಗಣ್ಯರು, ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸುಮಾರು ಎಂಟುನೂರು ವರ್ಷ ಹಿಂದೆ ಇತಿಹಾಸ ಇರೋ ದೇವಸ್ಥಾನ ಒಂದು ಇಷ್ಟು ಒಂದು ವಿಜೃಂಭಣೆಯಿಂದ ಮತ್ತೆ ಇಷ್ಟು ಅಲಂಕರಿಸುತ್ತಾ ಈ ದೇವಸ್ಥಾನವನ್ನು ಮಾಡಿದ್ದೀರಾ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ಯಾರು ಟ್ರಸ್ಟ್ ಅಲ್ಲಿ ಇದಾರೋ ಮತ್ತೆ ಯಾರು ಸಹಾಯ ಮಾಡಿದಾರೋ ದೇವಸ್ಥಾನ ಮತ್ತೆ ನಿರ್ಮಾಣ ಮಾಡಕ್ಕೆ ಅವ್ರಿಗೆಲ್ಲದು ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನು ದೇವರು ಈ ವರ್ಷ ಒಳ್ಳೆ ಮಳೆ ಕೊಟ್ಟಿದ್ದಾರೆ. ರೈತರಿಗೆ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಈ ಮುಂದಿನ ದಿನಗಳಲ್ಲಿ ಹಿಂಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ, ಶಿಡ್ಲಘಟ್ಟ ಕ್ಷೇತ್ರ ಜನತೆಗೆ ಮಾತ್ರ ಅಲ್ಲ, ಇಡೀ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆ ಜನತೆಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಇವತ್ತು ಸೋಮೇಶ್ವರ ದೇವಸ್ಥಾನ ಬಹು ವರ್ಷಗಳಿಂದ ಈ ದೇ- ದೇವಾಲಯ ನಿರ್ಮಾ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯವಾಗಿದ್ದಿಲ್ಲ. ಆ, ಶಿವಲಿಂಗ ಅಂತೂ ಬಿಸಿಲು ಮಳೆಯಲ್ಲೇ ನೆಂದಿತ್ತು. ಸೊ ಇವತ್ತು ಸತತ ಎಲ್ಲರ ಪ್ರಯತ್ನದಿಂದ ಮತ್ತೆ ನಮ್ಮ ಮುಜರಾಯಿ ದೇವಸ್ಥಾನ ಆಗಿರೋದ್ರಿಂದ ನನ್ ನನ್ನ ಪೀರಿಯಡ್ ಅಲ್ಲಿ ದೇವಸ್ಥಾನಕ್ಕೆ ಈ ತರ ಶಂಕುಸ್ಥಾಪನೆ ಮಾಡಿ ನಮ್ಗೆ ನಿರ್ಮಾಣ ಮಾಡ್ತಿರೋದು ನನಗೆ ತುಂಬಾ ಭಾಗ್ಯದ ವಿಷಯವಾಗಿದೆ. ಮತ್ತೆ ಶಿಡ್ಲಘಟ್ಟ ತಾಲೂಕು ಜನರಿಗೆಲ್ಲ ಸೋಮೇಶ್ವರ ದೇವ ದೇವರ ಅನುಗ್ರಹ ಸಿಗ್ಲಿ ಅಂತ ಪ್ರಾರ್ಥಿಸ್ತೇನೆ. Thank you.
ಸಂಬಂಧಪಟ್ಟಂಗೆ ಸುಮಾರು ಒಂದು ಆರು ಏಳು ತಿಂಗಳ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು, ನಗರಸಭೆ ಹಿಂದೆ ಇದ್ದಂಥ ಆಯುಕ್ತರು ಮಂಜುನಾಥ್ ಅವರು, ಇಲ್ಲಿ ಇಲ್ಲಿದ್ದಂಥ ಎಲ್ಲ ನಮ್ಮ ಮಂಡಳಿಯ ಅಧ್ಯಕ್ಷರು, ಸದಸ್ಯರುಗಳು ನಾವೆಲ್ಲರೂ ಭೇಟಿ ಕೊಟ್ಟು ಏನಿವತ್ತು ಈ ದೇವಾಲಯಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಜಾಗ ಇರ್ತಕ್ಕಂಥದ್ದನ್ನ ನಾವು ಹಳೆ ದಾಖಲೆಗಳನ್ನ ಎಲ್ಲ ಪರಿಶೀಲನೆ ಮಾಡಿ ಸುಮಾರು ನಾಲ್ಕು ನಂಬರ್ ಖಾತೆಗಳಿತ್ತು ಈ ದೇವಾಲಯಕ್ಕೆ. ಇದನ್ನೆಲ್ಲ ಒಗ್ಗೂಡಿಸಿ ಒಂದೇ ನಂಬರ್ ಮಾಡಿದರೆ ಇವೆಲ್ಲಕ್ಕಿಂತ ಮಿಗಿಲಾಗಿ ಏನಿವತ್ತು ನಮ್ಮ ನಗರಸಭೆ ಸದಸ್ಯರು ನಂದುವರು ಅವ್ರದ್ದು ಸಹ ಈಶಾನ್ಯ ದೇವಮೂಲೆಯಲ್ಲಿ ಅವರ ಒಂದು ಸ್ವಂತ ಜಾಗವನ್ನು ಈ ದೇವಸ್ಥಾನಕ್ಕೆ ನಾವು ಕೊಡ್ಬೇಕಂತ ಹೇಳಿದಾಗ ಅವರು ಆ ಭಗವಂತನ ಮೇಲೆ ಒಂದು ಕೃಪೆಯನ್ನು ಇಟ್ಕೊಂಡು ಇವತ್ತು ಆ ಭಗವಂತನ ಒಂದು ಆಶೀರ್ವಾದದಿಂದ ಇವತ್ತು ಅವರು ಸಹ ಆ ನಿವೇಶನವನ್ನು ಬಿಟ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ದೇವಾಲಯ ಟ್ರಸ್ಟಿನ ಪರವಾಗಿ, ಕ್ಷೇತ್ರದ ಪರವಾಗಿ ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳ್ತೀನಿ. ವಿಶೇಷವಾಗಿ ಇವತ್ತು ನಮ್ಮ ಸೋಮೇಶ್ವರ ದೇವಸ್ಥಾನದ ಟ್ರಸ್ಟಿನ ಅಧ್ಯಕ್ಷರು ನಾಗರಾಜ್ ಅಣ್ಣವರು ಹಿಂದೆ ಬಂದಾಗ ನಾವು ಹೇಳಿದ್ರೆ, ಆ ಭಗವಂತನಿಗೆ ನೀವು ಆದಿಶೇಷನ ಬಂಗಾರದು ಆದಿಶೇಷನ ಒಂದು ಮಾಡಿಸ್ಬೇಕಂತ. ಆದರೆ ಅವ್ರು ಇವತ್ತು ನೋಡಿದರೆ ಬೆಳ್ಳಿದು ಮಾಡಿಸವ್ರೆ. ಈಗ ದೇವಸ್ಥಾನದಲ್ಲಿ ಕೇಳಿದರೆ ಮೊನ್ನೆ ಸಿದ್ದರಾಮಣ್ಣವರು ಐದು ವರ್ಷ ಮುಂದುವರೆದ್ರೆ ಮಾಡಿಸಿ ಬಂಗಾರದ ಇಡ್ತೀನಿ ಅಂತ ಹೇಳಿದ್ದಾರೆ. ಆ ಮಾತು ಪ್ರಕಾರ ಅವರು ಹೇಳಕ್ಕೆ.